ನೀವು ಕ್ವಶನ್ಸ್ ಕೇಳಿ, ನಾನು ಹೇಳ್ತೀನಿ.
ಹಾಗೆ ಇವರು ಇವರ ಧರ್ಮಪತ್ನಿಯವರು, ಅರ್ಧಾಂಗಿ. ನಿಮ್ಮ ಹೆಸರೇನು ಮೇಡಮ್?
ಉಮಾ.
ಉಮಾ.
ಉಮಾ ವಿಶ್ವನಾಥ್.
ಉಮಾ, ನೀವು ಮೂಲತಃ ಕೊಯಂಪುತ್ತೂರಿನವರು ಅಂತ ಹೇಳಿದ್ರ.
ಹೌದು, ಕೊಯಂಬತ್ತೂರು.
ಕೊಯಂಪುತ್ತೂರಿನಲ್ಲಿ ಆಗ ಇಂಥ ಅಳಿಯ ಸಿಗುತ್ತಾನೆ ಬ್ಯಾಂಕಿಂಗ್ ಅಂತ ನೀವು ಒಪ್ಪಿಕೊಂಡ್ರ ಅಥವಾ ಏನು? ನೀವು ಏನು ಆಕರ್ಷಣೆ ಇತ್ತು ಇವರು ಇಲ್ಲಿದ್ದಾರೆ? ನಿಮ್ಮ ಇವರು ಮದುವೆ ಆದಾಗ ಫೋಟೋಸ್ ನೋಡಿದರೆ ಯಾವ ಫಿಲ್ಮ್ ಆ್ಯಕ್ಟ್ರಿಗೂ ಆನಂದ್ ನಾಗ್ ಅಂತ ಹೇಳ್ತಿದ್ರಿ. ಇವರು ಸಹ ಗಾಯತ್ರಿಯಾಗೆ ಕಾಣ್ತಾರೆ ಅಲ್ಲ, ಫಿಲ್ಮ್ ಆ್ಯಕ್ಟ್ರ್ ಹೀಗಿದ್ರೆ ಯಾವುದು ನಿಮ್ಗೆ ಆಕರ್ಷಣೆ ಆಗಿತ್ತು ಅಂತ?
ಆ ಥರ ಹೇರ್ ಸ್ಟೈಲ್. ಅಲ್ಲ, ನಮ್ಮ ತಂದೆ, ನಾವು ಕೊಯಮತ್ತೂರಲ್ಲಿ ಇದ್ವಲ್ಲ, ಬೆಂಗಳೂರಿಗೆ ಬರ್ಬೇಕಿತ್ತು.
ಹಾಂ, ಇದು ನಿಮ್ಮ ತಂದೆ ತಾಯಿ ಇಲ್ಲಿದ್ದಾರೆ.
ನಮ್ಮ ತಂದೆ ತಾಯಿಯವರು.
ಹಾಂ, ನಿಮ್ಮ ತಂದೆ ಅವ್ರು ಏನಾಗಿದ್ರು ಮೇಡಮ್?
ಅವರು ಅಲ್ಲಿ ಕೊಯಮತ್ತೂರಲ್ಲಿ ಟೆಕ್ಸ್ಟೈಲ್ ಕಂಪ್ನಿ ಅಂತ, ಅಲ್ಲಿ ಅಕೌಂಟ್ ಸೆಕ್ಷನ್, ಅಕೌಂಟ್ಸ್ ಹೆಡ್ ಆಗಿದ್ರು ಅವರು.
ಹಾಂ ಹಾಂ ಹಾಂ,
ನಮ್ಮಮ್ಮ ಹೌಸ್ ವೈಫ್.
ಹೌದು ಸರ್. ನಿಮಗೆ ಎಷ್ಟು ಅಕ್ಕ ತಂಗಿಯರಲ್ಲ?
ನನಗೆ ಒಬ್ಳ ಅಕ್ಕ ಇದ್ಲು, ಈಗಿಲ್ಲ.
ಹಾಂ ಹಾಂ ಹಾಂ
ಮೂರು ಅಣ್ಣಂದ್ರು, ಅದರಲ್ಲಿ ಒಬ್ಬ ಇಲ್ಲ, ಇಬ್ರಿದ್ದಾರೆ.
ಹಾಂ. ಇದು ಯಾರು ಸರ್ ಮೇಡಮ್?
ಇದು ಅತ್ತೆ ಮಾವ, ವಿಶ್ವನಾಥ್ ಅಪ್ಪ ಅಮ್ಮ.
ಹಾಂ, ಇವರ ತಂದೆ ತಾಯಿ, ಇವರೇ ಪ್ರಿಂಟಿಂಗ್ ಪ್ರೆಸ್.
ಹೌದು, ಪ್ರೆಸ್ ಇಟ್ಟಿದ್ರು, ಫ್ರೀಡಮ್ ಫೈಟರು.
ಪ್ರೆಸ್ಸಲ್ಲಿ Freedom fighter.
ಅವ್ರ ಅಮ್ಮಂಗೆ ತುಂಬಾ ಸೆನ್ಸ್ ಆಫ್ ಹ್ಯೂಮರ್ ಇತ್ತು, ನಮ್ಮ ಅತ್ತೆಗೆ.
ಹೌದಾ? ನಿಮಗೆ ಅತ್ತೆ ಸೊಸೆ ಗಟ್ಟೆ ಏನಿತ್ತ ಅಂದರೆ, ಸಾಮಾನ್ಯವಾಗಿ ನೀವು ಬೇರೆ ಕಡೆಯಿಂದ, ನೀವು ಬಬ್ಬೂರ್ ಕಮ್ಮೆ ಕಮ್ಯುನಿಟಿ, ಇವ್ರು ಸಹ ಬಬ್ಬೂರ್ ಕಮ್ಮೆ ಅದು ಇದ್ರೆ ಆದರೆ ಇದರಲ್ಲಿ ನೀವು ಆದರೂ ಕನ್ನಡದಲ್ಲೇ ಓದಿದವರಲ್ಲಿ ಕನ್ನಡ ಅಕ್ಷರ ಅಕ್ಷರ.
<laughs> ಹಾ, ಹೌದು, ಬಬ್ಬೂರ್ ಕಮ್ಮೆ. ಅವರು ಬಬ್ಬೂರ್ ಕಮ್ಮೆನೆ. ಇಲ್ಲ ಇಲ್ಲ, ತಮಿಳಲ್ಲೇ ಓದಿದ್ದು.
ಹಾಂ, ಕನ್ನಡ ಅಕ್ಷರ ಅಕ್ಷರ ಹೇಗೆ ಗೊತ್ತಾಯ್ತು ನಿಮಗೆ?
ಓದಿದ್ದೆಲ್ಲ ಮದ್ವೆ ಆದ್ಮೇಲೆ ಕಲ್ತಿದ್ದು ಕನ್ನಡ ಓದೋದು.
ಹಾಂ, ಮತ್ತು ಆಮೇಲೆ ಕಲ್ತ ನೀವು ಕಲಿಸಿದ್ರೆ?
ಇಲ್ಲ ಇಲ್ಲ, ಕಲ್ತಿದ್ದು ಮನೆಯಲ್ಲಿ ಅವ್ರು ಕನ್ನಡವೇ ಮಾತಾಡೋದು.
ಹಾಂ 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 ಹಾಂ.
ಮದರ್ ಟಂಗ್ ಕನ್ನಡ, ಇದ್ದಿದ್ದು ಕೊಯಮತ್ತೂರಲ್ಲಿ.
ಕಲ್ತಿದ್ದು.
ಈಗ ನಿಮ್ಮ ಮಕ್ಕಳಿಗೆ ತಮಿಳು ಬರ್ತದಾ?
ಇಲ್ಲ ಇಲ್ಲ,
ಇಲ್ಲ.
ಹಾಂ ಹಾಂ.
ಅರ್ಥ ಆಗತ್ತೆ ನನ್ನ ಮಗಳಿಗೆ, ನನ್ನ ಮಗನಿಗೆ ಅರ್ಥನೂ ಆಗಲ್ಲ.
ಅದ್ಯಾಕೆ ನೀವು ಮನೆಯಲ್ಲಿ ತಮಿಳಲ್ಲಿ ಮಾತಾಡ್ತಾರೆ ಮತ್ತೆ?
ಇಲ್ಲ ಇಲ್ಲ, ಅವಳಿಗೇನೋ ಅವಳೇ ಇಂಟ್ರೆಸ್ಟ್ ತಗೊಂಡೇನೋ ಕಲ್ತ್ಕೊಂಡು ನೋಡ್ತಿರ್ತಾಳಲ್ಲ ಹಾಡುಗಳು ಇದು ಎಲ್ಲ ಕೇಳ್ತಿರ್ತಾಳೆ, ಹಂಗಾಗಿ ಬಂತು ಮಗಳಿಗಷ್ಟೇ.
ಹಾಂ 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 ಹಾಂ.
ಅಂದ್ರೆ ಮ್ಯಾನೇಜ್ ಮಾಡ್ತಾಳೆ, ಅವಳಿಗೂ ಚೆನ್ನಾಗಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ನಿಮ್ಮ ನೀವು ತುಂಬ ಊರುಗಳನ್ನು ಇವರು ಸುತ್ತಿದ್ದಾರೆ ಇವರೊಟ್ಟಿಗೆ. ನಿಮ್ಗೆ ಯಾವುದು ಇಷ್ಟ ಊರು ನಿಮಗೆ?
ನನಗೆ ಹಾಸನ ತುಂಬಾ ಇಷ್ಟ.
ನೀವು ಹಾಂ ಹಾಂ ಸರ್. ಹಾಂ ಹಾಂ
ಹಾಸನ ತುಂಬಾ ಇಷ್ಟ ಆಯ್ತು. ಅಲ್ಲಿ ವೆದರ್ ಕಂಡೀಷನ್ ತುಂಬಾ ಕೂಲಾಗಿ ಚೆನ್ನಾಗಿತ್ತು.
ಹಾಂ. ನೀವು M.Com, ನೀವು
friends ತುಂಬಾ ಚೆನ್ನಾಗಿ. ನಾನು BA B.Ed
B.Ed teacher ಆಗಿದ್ದರೆ ನೀವು ಎಲ್ಲಿ ಟೀಚರ್ ಆಗಿದ್ರಿ?
ಟೀಚರ್ ಆಗಿದ್ದೆ ನಾನು. ಮಂಗಳೂರಲ್ಲಿ ಶಾರದಾ ವಿದ್ಯಾಲಯ ಅಂತ, ಅಲ್ಲಿ ಒಂದು 7-8 ವರ್ಷ ಮಾಡಿದ್ದೆ.
ಹಾಂ ಹಾಂ
ಬೆಂಗಳೂರಿಗೆ ಬಂದ್ಮೇಲೆ ಕಾರ್ಮೆಲ್ ಸ್ಕೂಲ್ ಪದ್ಮನಾಭ ನಗರದಲ್ಲಿ 7 ಇಯರ್ಸ್.
ಹಾಂ, ಅಲ್ಲಿದ್ರಿ ನೀವು. ಹಾಗಾದ್ರೆ ಟೀಚಿಂಗ್ ಡಬಲ್ ಇನ್ಕಮ್ ನಿಮ್ಮದು, ಅದನ್ನು ನೀವು ಹೇಳಲೇ ಇಲ್ಲ ನೀವು.
ಹೌದು, ಇಬ್ರು ಟೀಚರ್.
ಇನ್ಕಮ್
ಮತ್ತು ಇನ್ನೊಂದು cartoon ಇನ್ಕಮ್.
ಹೌದು ಹೌದು ಹೌದು,
ಹಾಗಾದ್ರೆ ನಿಮಗೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿರ್ಬೋದಾ?
ರೈಡ್ ಆಗಿರ್ಬೋದು. ಹೌದು ಹೌದು,
ಆಗಿಲ್ಲ, ನೀವು
ಅಷ್ಟೆಲ್ಲ ಇನ್ಕಮ್ ಎಲ್ಲಿ?
ಆಗಿಲ್ಲ, ಆದ್ರೆ ಮಾಡಿದ್ವಿ ಮಾಡಿದ್ವಿ, ಟ್ಯಾಕ್ಸ್ ಎಲ್ಲ ಕಟ್ಟಿದೀವಿ.
ಡಿಸ್ಕ್ಲೋಸ್ ಮಾಡಿದ್ದೀರಿ, ನೀವು ಆರ್ಥಿಕವಾಗಿ ಇದೆಲ್ಲ ಮಾಡಿದ್ರಿ, ಕಟ್ಟಿದ್ದೀರಲ್ಲ ಅದು. ಓಕೆ, ನೀವು ಅವರ ವ್ಯಂಗ್ಯಚಿತ್ರಗಳನ್ನು ಗಮನಿಸಿದ್ದೀರ ನೀವು?
ಖಂಡಿತ.
ಹಾಂ, ಯಾವುದು?
ಫಸ್ಟ್ ಎಲ್ಲ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ.
ಹಾಂ
ಆಮೇಲೆ ಆಮೇಲೆ ನಮಗ್ ನೋಡಿದ ತಕ್ಷಣ ಗೊತ್ತಾಗ್ ಹೋಗ್ತಿತ್ತು, ಓ ಇದೇ ಅವ್ರು ಬರೆಯೋ ಕ್ಯಾಪ್ಷನ್ ಅಂತ.
ಹಾಂ ಹಾಂ ಹಾಂ. ಇದು ಯಾರ ಚಿತ್ರ ಮೇಡಮ್? ಇಲ್ಲಿ ಒಂದು ಫೋಟೋ ಇದೆ ಅಲ್ಲ ಇದು?
ಇದು ನಾವೇ.
ಹಾಂ, ನೀವೇ
ಆಮೇಲೆ ನಮ್ಮ ಮಗಳ ಮದುವೆ ಟೈಮ್ದು
ಆ ಟೈಮಲ್ಲಿ. ಮತ್ತು ನಿಮ್ಮ ಮಗಳ ಮದುವೆ ಇನ್ವಿಟೇಷನ್ ಸಹ ಭಾಳ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ.
ಇದು ನಮ್ಮ ಮದುವೆ ಇನ್ವಿಟೇಷನ್.
ಹಾಂ, ಅದರಲ್ಲಿಯೂ ವ್ಯಂಗ್ಯಚಿತ್ರಗಳನ್ನು ಹಾಕಿದ್ದಾರೆ.
ಹೌದು ಹೌದು.
ಇದು ಈಗ ಧೈರ್ಯವಾಗಿ ತೋರಿಸ್ಬೋದು, ಯಾಕೆಂದರೆ ಇವರು ಹಣದ ಕೊಯಂಪುತ್ತೂರಲ್ಲಿ ಆಯ್ತಿದ್ದು.
ಹೌದು ಹೌದು.
RSV Uma. Okay.
CS Uma.
ಆಮೇಲೆ ನಿಮ್ಮ ಮನೆ ಒಕ್ಕಲಿದ್ದು ಸಹ ಚಿತ್ರ ಬರೆದಿದ್ದೀರಿ.
ಹಾಂ ಹೌದು,
ಹಾಂ
30 ವರ್ಷ ಆಯ್ತು ಅದು.
ಹಾಂ
30 ವರ್ಷ ಹಳೇದದು.
ಅದು ಏರ್ಪೋರ್ಟ್ ರೋಡಲ್ಲಿದೆ.
ಹಾಂ. ಫಾಲೋವರ್ಸ್ ಏನು lucky god.
Fellow is lucky,
ಹಾಂ, ಅಡ್ರೆಸ್.
ಹ್ಯಾಡ್ ಹ್ಯಾಡ್ ಗುಡ್ ಇಂಜಿನಿಯರ್ಸ್ ಅಂತ.
ಹೇಳ್ತೇನೆ.
ಹಾಂ
Fellow is lucky had good engineers ಅಂತ.
ಹಾಂ
ಒಳ್ಳೆ ಇಂಜಿನಿಯರ್ಸ್ ಕಸ್ಟಮರ್ಸ್ ಇದ್ರು ಇವ್ರಿಗೆ, ಅವರೇ ಮಾಡಿಕೊಟ್ಟಿದ್ದು.
ಹಾಂ ಹಾಂ
The address is Bangalore but is nearer to Hyderabad ಅಂತ.
ಹಾಂ
ಅಂದರೆ ಅದು ಆ ಬೆಳ್ಳಾರಿ ರೋಡಲ್ಲಿ ಇದೆಯಲ್ಲ, ಅದಕ್ಕೆ.
ಹಾಂ
ಸಿಟಿಯಿಂದ ಅಷ್ಟು ದೂರ ಅಂತ.
ಆಮೇಲೆ ವೆಲ್ ವಿಷರ್ ವೆಲ್ ಡನ್ ಅಂತ ಹೇಳ್ತಿದ್ದಾರೆ.
ಹಾಂ. ಅಯ್ಯೋ, ಹೆಂಗೆ
And at last a dream house ಅಂತೆ.
ಇದ್ರ ಇನ್ವಿಟೇಷನ್ ಹಿಂಬದಿದೆಯಾ ಹೇಗೆ? ಅದರ ಅಡ್ರೆಸ್ ಕೊಟ್ಟಿದ್ದೀರಾ ಹೇಗೆ ಅದು?
ಇಲ್ಲ, ಹಾಂ ಇಲ್ಲಿದೆ,
ಹಾಂ, ಅಡ್ರೆಸ್. ಹಾಂ, ಇದರ ಪುಟದಲ್ಲಿ. ಹೌದು.
ಇದು ಮನೆ ಅಡ್ರೆಸ್.
ಹಾಂ, ನಿಮಗೆ ಎಷ್ಟು ಮನೆ ಇದೆ ಸರ್?
ನಮಗೆ ಒಂದು ಯಲಹಂಕಲ್ ಒಂದು ಮನೆ,
ಒಂದೇ ಮನೆ,
ಹಾಂ
ಒಂದು ಫ್ಲ್ಯಾಟ್ ಇದೆ ಇದರಲ್ಲಿ
ಹಾಂ.
ಅಪಾರ್ಟ್ಮೆಂಟ್ ಇದೆ ಕನಕಪುರ ರೋಡ್.
ಎಲ್ಲಿ ಇಲ್ಲಿ ಅಲ್ಲ, ಒಂದು ಎರಡು ಮೂರು ಇದೆ.
ಕನಕಪುರ ರೋಡ್.
ಇದು ನಿಮ್ಮ ಮಗ, ಇವನು PhD ಮಾಡಿದ್ದಾರೆ, ಸುನೀಲ್ ಅಂತ.
ಇವಳು ನನ್ನ ಮಗ. ಹಾಂ, ಸೈಂಟಿಸ್ಟ್ ಆಗಿದ್ದಾನೆ.
ಸುನೀಲ್ ಹೆಸರು?
ಹಾಂ, ಸುನಿಲ್ ಭಾರದ್ವಾಜ್, ಸುನಿಲ್ ವಿಶ್ವನಾಥ್ ಭಾರದ್ವಾಜ್ ಅವನು ಈಗ ABBನಲ್ಲಿ ಸೈಂಟಿಸ್ಟ್ ಆಗಿದ್ದಾನೆ.
ಹಾಂ ಹಾಂ, ಭಾರದ್ವಾಜ್. ಹಾಂ ಹಾಂ, ಸೆಂಟ್ ಆಗಿದೆ ಸರ್.
ಇದು ನನ್ನ ಮಗಳು,
ಹ್ಞೂ. ಈ ಮಗಳು ಇನ್ನೊಬ್ಬರು ಅದರಲ್ಲಿ.
ಅದು ನಾನು ನನ್ನ ಮಗಳು,
ಹಾಂ, ಈಗ ಮಗಳು ಇವರು ಗೊತ್ತೇ ಆಗೋದಿಲ್ಲ, ಅಕ್ಕ ತಂಗಿಯರಾಗಿ ಕಾಣ್ತಾರೆ ಇವರು.
ಹೌದು ಹೌದು
ಇವಳು ನನ್ನ ಮಗಳು.
ಹಾಂ, ನಿಮ್ಮ ಮಗಳು. ಇವರು ಗೋಲ್ಡ್ಮನ್ ಸ್ಯಾಚಲ್ಲಿದ್ದರು.
ಹೌದು.
ಆ ಗೋಲ್ಡ್ಮ್ಯಾನ್ ಸ್ಯಾಕ್ಸಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿದ್ಲು, ಹೆಲ್ತ್ ಡಿಪಾರ್ಟ್ಮೆಂಟಲ್ಲೂ ಮಾಡಿದ್ಲು.
ಹಾಂ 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 ಹಾಂ.
ಈಗ ಮಗು ನೋಡ್ಕೋಬೇಕು ಅಂತ.
ನಿಮ್ಗೆ ಒಬ್ಬ ಮೊಮ್ಮಗ ಇದ್ದಾನೆ.
ಇದೆ ನಮ್ಮ ತಂದೆ ತಾಯಿ ಕೊಯಂಬತ್ತೂರು.
ಹಾಂ, ತಾಯಿ ಇದ್ದಾರೆ. ಅವರಿಗೆ ಕನ್ನಡ ಬರ್ತದಾ?
ಹಾಂ ಬರುತ್ತೆ.
ಅವರು ಮೂಲತಃ ಯಾವ ಊರಿನ?
ಇವನ್ ಮೈಸೂರು, ನಮ್ಮಮ್ಮ ಮೈಸೂರಿನವ್ರು.
ಹಾಂ ಹಾಂ.
ಹಾಗಾಗಿ ಕನ್ನಡ ಚೆನ್ನಾಗೇ ಮಾತಾಡ್ತಿದ್ವು ನಾವೆಲ್ಲ.
ಹ್ಞೂ.
ನಮ್ಮಪ್ಪ ಸ್ವಲ್ಪ ತಮಿಳ್ ಆಕ್ಸೆಂಟಲ್ಲೇ ಮಾತಾಡ್ತಿದ್ರು ಕಡೆಯವರೆಗೂ, ಯಾಕಂದ್ರೆ ಅಲ್ಲೇ ಹುಟ್ಟಿ ಬೆಳೆದಿದ್ದು.
ಅಂತ ಅವರಿಗೂ ಕನ್ನಡ. ಅವರು ಯಾವ ಊರಿನವ್ರು ನಿಮ್ಮ ತಂದೆ ತಾಯಿ ತಂದೆಯವರು?
ತಂದೆ ಕೊಯಂಬತ್ತೂರೇ, ಅಲ್ಲಿ ಆ ಪಕ್ಕದಲ್ಲಿ ಸೂಲೂರು ಅಂತ ಇತ್ತು.
ಅವರು ಕೊಯಂಬತ್ತೂರು. ಹಾಂ, ಸೋಲೂರು.
ಆ್ಯಕ್ಚುಲಿ ಅವರೆಲ್ಲ ಅಲ್ಲಿಯವರು.
ಹಾಂ.
ಕೊಯಂಬತ್ತೂರಲ್ಲೇ ಹುಟ್ಟಿದ್ದು, ಕೊಯಂಬತ್ತೂರಲ್ಲೇ ಬೆಳೆದಿದ್ದು ನಮ್ಮ ತಂದೆ.
ಹ್ಞೂ ಹ್ಞೂ
ನಮ್ಮ ತಾಯಿ ಮೈಸೂರಿನವರು. ಆಮೇಲೆ ಊಟಿ ಹತ್ರ ಪೈಕಾರ ಅಂತೆಲ್ಲ ಅವರ ನಮ್ಮ ತಾತ ಕೆಲಸ ಮಾಡ್ತಿದ್ರು ಪವರ್ ಹೌಸಲ್ಲಿ, ತಮಿಳ್ನಾಡು ಪವರ್ ಹೌಸಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಅಲ್ಲಿದ್ರು.
ಅಲ್ಲೆಲ್ಲ ಇದ್ರು.
ಅವ್ರು ಏನು ಕಲ್ತಿಯಾರ ಅವರು ನಿಮ್ಮ ತಂದೆಯವರು?
ಗ್ಲೆನ್ಮಾರ್ಕ್. ಯಾರು ತಂದೆ ಅವಾಗ SSLC ಅಷ್ಟೇ, ಅಕೌಂಟ್ಸ್ ನೋಡ್ಕೋತಾ ಇದ್ರು, ಅಕೌಂಟ್ ಸೆಕ್ಷನಲ್ಲಿ.
ಹಾಂ, ಅಷ್ಟೇ ಮಾಡಿದ. ಹಾಂ. ಈಗ ಇವರು ಇಡೀ ದಿನ ಆಫೀಸ್ ಕೆಲಸ, ಆಮೇಲೆ ವ್ಯಂಗ್ಯಚಿತ್ರ, ನಿಮ್ಮ ಕುಟುಂಬಕ್ಕೆ ಟೈಮು ಕೊಡ್ಲಿಕ್ಕೆ ಆಗಿತ್ತಾ ಅಥವಾ ಏನಾದ್ರು ಕಡಿಮೆ ಆಯಿತಾ ಅಂತ ನೀವು ಕರೆಸಿ?
ಕೊಡ್ತಿದ್ರು, ಕ್ವಾಲಿಟಿ ಟೈಮ್ ಕೊಟ್ಟರು ಸಾಕಲ್ಲ.
ಹಾಂ ಹಾಂ, ಕೊಟ್ಟಿದ್ದಿದ್ರೆ.
ಕ್ವಾಂಟಿಟಿ ಟೈಮ್ಗಿಂತ.
ಓಕೆ. ನಿಮಗೆ ಅವರ ವ್ಯಂಗ್ಯಚಿತ್ರಗಳಲ್ಲಿ ಯಾವುದು ಇಷ್ಟ? ಅದೇ ಹಾಂ ಹಾಂ ಹಾಂ
ಸುಮಾರಿದೆ, ಇಷ್ಟ ಅಂತೆಲ್ಲ ತುಂಬಾನೇ ಇದೆ ಅವ್ರ ವ್ಯಂಗ್ಯಚಿತ್ರ ಇಷ್ಟ ಆಗೋದು. ಒಂದು ಎರಡು ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರು
ಯಾವುದು ಅಂತ ಸ್ಪೆಸಿಫಿಕ್ ಆಗಿ ಹೇಳಕ್ಕಾಗಲ್ಲ,
ಹಾಂ ಹಾಂ ಬರ್ತಾರೆ.
ಎಷ್ಟು ಸುಮಾರು ಬರ್ದಿದ್ದಾರೆ.
ನಿಮ್ಮ ಮಕ್ಕಳು ವ್ಯಂಗ್ಯಚಿತ್ರ ಬರೀತಾ ಇಲ್ಲ?
ತುಂಬಾ ಇಷ್ಟ ಅಂದ್ರೆ ನೀವು ಕೇಳಿದಂಗೆ ನಾವು ಮಂಗಳೂರಲ್ಲಿದ್ದಾಗ ಜಯಲಲಿತಾ ಬಗ್ಗೆ ತುಂಬಾ ಬರ್ದಿದ್ರು ಅವಾಗ.
ಹಾಂ. ಹ್ಞೂ ಹ್ಞೂ
ಮತ್ತೆ ರಾಬ್ರಿ ದೇವಿದು ಆ ಸೀಸನ್ ಅಂತ ಅದು ತುಂಬಾ ಇಷ್ಟ ಆಗ್ತಿತ್ತು ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
ಜಯಲಲಿತಂದು ತುಂಬಾ ಜೋಕ್ಸ್ ಬರ್ದಿದ್ದಾರೆ ಅವಳ ಮೇಲೆ, ರಾಬ್ರಿ ದೇವಿ ಮೇಲೆ, ಲಾಲು ಪ್ರಸಾದ್ ಮೇಲೆ.
ಹ್ಞೂ ಹ್ಞೂ. ನೀವು ಜಯಲಲಿತಾ ಇಂಟ್ರೆಸ್ಟ್ ಬರಲಿಕ್ಕೆ ನೀವು ಕೊಯಂಪುತ್ತೂರು ಮೂಲದವರು ಕಾರಣವಾ, ತಮಿಳ್ನಾಡು?
ಇಲ್ಲ ಇಲ್ಲ, ಹಂಗೇನಿಲ್ಲ, ಆ ಟೈಮ್ ಹಂಗಿತ್ತು ಒಂಥರ ತುಂಬಾ ಅವ್ರಿಗೆ ಕಾರ್ಟೂನ್ಸ್ ಬರೆಯಕ್ಕೆ ತುಂಬಾ ಅನುಕೂಲವಾಗಿತ್ತು ಆ ಟೈಮ್.
ಹಾಂ ಹ್ಞೂ ಹ್ಞೂ. ನಿಮ್ಮ ಮಕ್ಕಳಿಗೆ ಇಬ್ಬರಿಗೂ ಚಿತ್ರದ ಬಗ್ಗೆ ಆಸಕ್ತಿ ಇದೆಯಾ ಏನು ಅವ್ರದ್ದು?
ಹೆಚ್ಚು ಆಸಕ್ತಿ ಇಲ್ಲ.
ಹಾಂ. ನಿಮ್ಗೆ ಆಸಕ್ತಿ ಬೇಡ ಅಂತ ನೀವು ಹೇಳ್ತೀರಾ ಅಥವಾ?
ನೋಡಿ ಎಂಜಾಯ್ ಮಾಡ್ತಾರೆ,
ಇಲ್ಲ, ಮಗಳಿಗೆ ನಾನು ತುಂಬಾ ಹೇಳಿದೆ, ಅವಳಿಗೆ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇದೆ.
ಹ್ಞೂ
ತುಂಬಾ ಹೇಳಿದೆ, ನಾನು ಗೈಡ್ ಮಾಡ್ತೀನಿ, ನೀನ್ ಮಾಡು, ಮತ್ತೆ ಹೆಣ್ಮಕ್ಳಲ್ಲಿ ಜಾಸ್ತಿ ವ್ಯಂಗ್ಯಚಿತ್ರಕಾರರಿಲ್ಲ, ನಿನ್ಗೆ ಪ್ರಾಮಿನೆನ್ಸ್ ಬರೋಕ್ ತುಂಬಾ ಹೆಲ್ಪ್ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅವಳು ಹೆಚ್ಚು ಆಸಕ್ತಿ ತೋರಿಸ್ಲಿಲ್ಲ, ಹಾಗಾಗಿ
ಹ್ಞೂ
ಎಂಜಾಯ್ ಮಾಡ್ತಾರೆ ಇಬ್ರು. ಆದ್ರೆ
ಹ್ಞೂ ಎಂಜಾಯ್ ಮಾಡ್ತಾರೆ. ನೀವು ವ್ಯಂಗ್ಯಚಿತ್ರಗಳನ್ನು ಬರೆಯುವಾಗ ನೀವು ಪೆನ್ಸಿಲಲ್ಲಿ ಫಸ್ಟ್ ಬರೆದು ಬರಿತೀರಾ ಅಥವಾ ಡೈರೆಕ್ಟಾಗಿ ಪೆನ್ನಲ್ಲಿ ಬರಿತೀರಾ?
ಡೈರೆಕ್ಟ್ ಆಗಿ ಪೆನ್ನಲ್ಲಿ.
ನಿಮ್ಮದು?
ಮೊದಲೆಲ್ಲ ಪೆನ್ಸಿಲಲ್ಲಿ ಬರೆದು ಮೇಲೆ ತಿದ್ತಾ ಇದ್ವಿ, ಅದು ಡಬಲ್ ಲೈನು ಅದು ಇದೆಲ್ಲ ಪ್ರಾಬ್ಲಮ್ ಆಗೋದು.
ಹಾಂ. ಹ್ಞೂ ಹ್ಞೂ.
ಈಗ ಡೈರೆಕ್ಟ್ ಆಗಿ ನಾವು ಬರೆಯೋದು.
ನೀವು ವ್ಯಂಗ್ಯಚಿತ್ರಗಳಿಗೆ ಏನಾರು ಐಡಿಯಾ ನೀವು ಕೊಟ್ಟದ್ದಿದೆ ಹೀಗೆ ಬರೀರಿ ಅಂತ?
ಹಂಗೇನಿಲ್ಲ.
ನೀವು ಟೀಚಿಂಗ್ ಲೈನಲ್ಲೇ ಇದ್ದವರು, ಅಲ್ಲಿ ಯಾವ ಸಬ್ಜೆಕ್ಟ್ ಕಲಿಸ್ತಾ ಇದ್ರಿ ನೀವು?
ಹೌದು, English and social studies.
Social studies. Okay. ಈಗ ಟೀಚಿಂಗ್ ಲೈನು ಈ ಅಲ್ಲಿಯೂ ಇರುವ ಕಾರಣ ನಿಮಗೂ, ಆದರೆ ನೀವು ಅದನ್ನು ಉಪಯೋಗಿಸಿದ್ದು ನೀವು ಮದುವೆ ಆಗುವಾಗಲೇ ಬಿ.ಎಡ್ ಆಗಿತ್ತು ನಿಮಗೆ ಮದುವೆ?
ಹ್ಮ್.
ಇಲ್ಲ, ಆಮೇಲೆ ಮಾಡ್ಕೊಂಡಿದ್ದು.
ಎಲ್ಲಿ ಮಾಡಿದ್ದು?
ಅಣ್ಣಾಮಲೈ ಯೂನಿವರ್ಸಿಟಿ ಅಂತ ಕರೆಸ್ಪಾಂಡೆನ್ಸ್,
ಅಲ್ಲಿ ಮಾಡಿ. ಹಾಂ, ಕರೆಸ್ಪಾಂಡೆನ್ಸಲ್ಲಿ. ನೀವು ಮೊದಲು ಇಕನಾಮಿಕ್ಸಲ್ಲಿ ಏನೋ ಮಾಡಿದ್ದೀರ ಅಂತಲೇ
BA
BA
ಹೇಳಿದಾಗ,
economics.
economics.
Economics, ಅರ್ಥಶಾಸ್ತ್ರ. ಓಕೆ. ಈಗ ನಿಮಗೆ ವ್ಯಂಗ್ಯಚಿತ್ರಗಾರನಾಗಿ ಅವ್ರು ಇಷ್ಟವಾ, ಬ್ಯಾಂಕರ್ಸ್ ಆಗಿ ಆಸಕ್ತಿಯಾಗಿ ಇಷ್ಟವಾ, ಗಂಡನಾಗಿ ಹೆಚ್ಚು ಇಷ್ಟವಾ?
ಎರಡಾಗೂ ಇಷ್ಟ,
ಹೀಗಿದ್ದರೆ ಅಂದರೆ ಕೆಲವರು ಗಂಡನನ್ನು ರಿಪೇರಿ ಮಾಡೋದ್ರಲ್ಲೇ ಹೆಚ್ಚು ಕಾಲ ಕಳೀತಾರೆ. ನಿಮ್ಮಲ್ಲಿ ಇವರ ಪ್ಲಸ್ ಪಾಯಿಂಟ್ ಏನು, ನೆಗೆಟಿವ್ ಪಾಯಿಂಟ್ ಏನು ನಿಮ್ಮ ಪ್ರಕಾರ?
ಹಂಗೇನಿಲ್ಲ, ಕೆಲವು ಆಸ್ಪೆಕ್ಟ್ಸ್ ಅಲ್ಲಿ
ನಿಮಗೆ ಇವರ ಪ್ರಕಾರ ಪ್ಲಸ್ ಪಾಯಿಂಟ್ ಏನು, ನೆಗೆಟಿವ್ ಪಾಯಿಂಟ್ ಏನಾರು ಇದೆಯಾ?
ನೆಗೆಟಿವ್ ಅಂತ ಏನಿಲ್ಲ.
ಹೇಳಿದ್ರೆ ನಾಳೆ ಊಟ ಸಿಕ್ಲಿಕ್ಕಿಲ್ಲ.
ಮನೆಯ ಅಲ್ಲ ಅಲ್ಲ, ಮನೆಯ ಹೆಚ್ಚಿನ ಜವಾಬ್ದಾರಿನ ಅವಳು ನೋಡ್ಕೊಂಡಿದ್ದಾಳೆ.
ಅವ್ರು ತಗೊಳ್ತಾರೆ. ಹಾಂ, ಹೌದು.
ಮಕ್ಕಳಿಗೂ ಕೂಡ ಅವಳು ಬಹಳ, ಆ ಮಕ್ಕಳು ಫಸ್ಟ್ ಮಾತಾಡೋದೇ ಅವಳ ಹತ್ರ, ಅಂದ್ರೆ ಗೈಡೆನ್ಸ್ಗೆ ಎಲ್ಲದಕ್ಕೂ ಅವಳ ಮೇಲೆ ಅವಲಂಬಿತರಾಗಿದ್ದಾರೆ ಮಕ್ಕಳು.
ಹ್ಞೂ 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 ಹ್ಞೂ. ಮಕ್ಕಳದು.
ಮತ್ತೆ ನಮ್ಮ ಯೂನಿಯನ್ ಅಲ್ಲಿ ಇದ್ದಿದ್ರಿಂದ ನಾನು ಸ್ವಲ್ಪ ಓಡಾಟ ಎಲ್ಲ ಇರೋದು, ಇನ್ಸ್ಪೆಕ್ಷನ್ ಅಲ್ಲಿ ಇದ್ದ ಓಡಾಟ ಇರೋದು.
ಹಾಂ ಹಾಂ ಹಾಂ. ಹ್ಞೂ
ಆಗ ಮಕ್ಕಳು ಮನೆ ಇದನ್ನೆಲ್ಲ ನೋಡ್ಕೊಂಡಿದ್ದು ಅವಳೆ.
ಹ್ಞೂ ನಿಮ್ಗೆ ಒಂದು ದೊಡ್ಡ ಕೊಡುಗೆ ಅಂದರೆ ನಿಮ್ಮ ಶಿಷ್ಯ ವೃಂದ ಏನಾಗಿದ್ದಾರೆ ಅವರೆಲ್ಲ?
ಹ್ಮ್.
ಏನು ಈ ಟೀಚರ್ ಆಗಿದ್ದವರಿಗೆ ಬ್ಯಾಂಕಿನಲ್ಲಿ ಬಡ್ಡಿ ಬೆಳೆದಾಗೆ ಟೀಚರ್ ಆದವರಿಗೆ ಅವರಿಗೆ ಅವರ ವಿದ್ಯಾರ್ಥಿಗಳು ಬೆಳೆದಾಗೆ ಅದರ ಸಂಭ್ರಮ ಹೆಚ್ಚಿರ್ತದೆ.
ಹಾ,
ನಿಮ್ಮ ವಿದ್ಯಾರ್ಥಿಗಳು ಈಗಲೂ ನಿಮ್ಮನ್ನು ಗುರುತಿಸ್ತಾರಾ ಹೇಗೆ ಅಂತ?
ಈಗ ಗುರ್ತಿಸ್ತಾರೆ, ಗುರ್ತಿಸ್ತಾನೆ ಏನೋ ಸ್ವಲ್ಪ ಈಗ ಕಮ್ಮಿ ಆಯ್ತು. ತುಂಬಾ ವರ್ಷ ಆಗೋಯ್ತು, ನಾನು ಒಂದು 10 ವರ್ಷ ಮೇಲೆ ಆಯ್ತು ಬಿಟ್ಟು.
ಹ್ಞೂ ಹ್ಞೂ ಹಾಂ ಹಾಂ.
ಹಂಗಾಗಿ ಸ್ವಲ್ಪ ಸಂಪರ್ಕ.
ನೀವು ಬೆಂಗಳೂರಲ್ಲಿಯೂ ಕಾರ್ಮೆಲ್ ಕಾಲೇಜಲ್ಲಿ ಇದ್ರಿ?
ಕಾರ್ಮೆಲ್ ಸ್ಕೂಲ್, ಪದ್ಮನಾಭ ನಗರ.
ಅದು ಇದರ ಅದು ನಿಮ್ಮ ಹಾಯ್ ಬೆಂಗಳೂರಿನವ್ರದ್ದು ಪತ್ರಿಕೆ ಎದುರಲ್ಲಿ ಇರಬೇಕದು.
ಹಾ,
ಅಲ್ಲ, ಅದರ ಹತ್ರ
ಅದರ ಅದು
ಅವರದ್ದು ಆ ಕಡೆ ಇದೆ, ಪ್ರಾರ್ಥನಾ ಅವರು
ದೇವಗಡ ಪೆಟ್ರೋಲ್ ಬಂಕ್ ಹತ್ರ ಇದೆ.
ಅದರ ಇದೆ ಅದು ಕಾರ್ಮೆಲ್ ಕಾಲೇಜ್ ಫೇಮಸ್ ಕಾಲೇಜ್.
ಸ್ಕೂಲ್.
ಹ್ಞೂ. ನೀವು ಚಿತ್ರ ಬರೆದಿಲ್ಲ, ನಿಮಗೆ ರಂಗೋಲಿ ಎಲ್ಲ ಬರ್ತದಾ?
ಇಲ್ಲ ಇಲ್ಲ, ಕಾರ್ಟೂನ್ಸ್ ಎಲ್ಲ ರಂಗೋಲಿ ಬಿಡ್ತೀವಿ ನಾವು. ನಾವು ತಮಿಳ್ನಾಡಿನವರೆಲ್ಲ, ತಮಿಳ್ನಾಡಿಂದ ಬಂದವರಾದ್ರಿಂದ ಸ್ವಲ್ಪ ರಂಗೋಲಿ ಎಲ್ಲ ಇದಿದೆ.
ಹಾಂ, ತಮಿಳ್. ಹಾಂ ಹ್ಞೂ. ನಿಮಗೂ ತಮಿಳ್ನಾಡಲ್ಲಿ 20 ವರ್ಷ ಇದ್ದವರು, ಆಮೇಲೆ ಉಳಿದ ಈಗ ಒಂದು 40 ವರ್ಷ ಬೆಂಗಳೂರಲ್ಲಿ ಇದ್ದೆ, ಕರ್ನಾಟಕದಲ್ಲಿ ಇದ್ದೀರಿ.
ಹ್ಮ್. ಕರ್ನಾಟಕದಲ್ಲಿದೆ.
ಏನಾದ್ರು ವ್ಯತ್ಯಾಸ ಕಾಣ್ತಾ ಇದೆ ಹಾಸ್ಯ ಪ್ರಜ್ಞೆಯಲ್ಲಿ ಏನಾದ್ರು?
ಹಂಗೇನಿಲ್ಲ, ಅಲ್ಲೂ ತುಂಬಾ ಹಾಸ್ಯ ಇದೆ ತಮಿಳ್ನಾಡಲ್ಲಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ.
ಫಿಲ್ಮ್ಸ್ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಹಾಸ್ಯ ಇದೆ, ಮ್ಯಾಗಝಿನ್ಸ್ ಅಲ್ಲೂ ತುಂಬಾ ಇದೆ, ತುಂಬಾ ಕಾರ್ಟೂನ್ಸ್ ಬರ್ತಿತ್ತು.
ಅಲ್ಲಿ ನೀವು ಕಾರ್ಟೂನ್ಗಳನ್ನು ಗಮನಿಸಿದ್ದೀರಾ?
ಖಂಡಿತ.
ಅಲ್ಲಿ ಯಾರು ಆನಂದ ವಿಕಟನ್ನ, ಮದನ್ ಅಂತ ಬರೀತಾ ಇದ್ದಾರೆ.
ಅದೇ ಮದನ್ ಅಂತ ಬರಿತಾ ಇದ್ರು, ಸುಮಾರು ಜನ ಇದ್ದಾರೆ ಅಲ್ಲೂವೆ.
ಹ್ಞೂ ಹ್ಞೂ.
ಅಲ್ಲೂ ಚೋ ರಾಮಸ್ವಾಮಿ, ತುಗ್ಲಕ್ ಅಂತ ಅವರು.
ಚೋ ರಾಮಸ್ವಾಮಿ ಅವರ ಪುಸ್ತಕ, ಅವರ ಇದರಲ್ಲಿ ತುಗಲಕಲ್ಲಿ ತುಂಬ ಚಿತ್ರಗಳು, ಅವರೆಲ್ಲ cartoon ಎಲ್ಲ ಜೈಲಿಗೆ ಹೋಗಿ ಎಲ್ಲ ಹೋಗಿ
ಹ್ಮ್ ಹ್ಮ್. ಇಲ್ಲ, ಅಲ್ಲೂ ತುಂಬಾ ತುಂಬಾ ಬರುತ್ತೆ.
ತುಂಬಾ ಸೆನ್ಸ್ ಆಫ್ ಹ್ಯೂಮರ್ ಇದೆ ಅಲ್ಲೂವೆ.
ಹ್ಞೂ. ನೀವು ವ್ಯಂಗ್ಯಚಿತ್ರಗಾರರ ಸಂಘಟನೆಯಲ್ಲಿದ್ದಾಗ ಆಗ ನೀವು ಮದುವೆ ಆಗಿರಲಿಲ್ಲ ಸ್ಟಾರ್ಟ್ ಕಾಲದಲ್ಲಿ?
ಇಲ್ಲ ಇಲ್ಲ, ಅವಾಗ ಕಾಲೇಜಲ್ಲಿ ಇದ್ದ ಪೀರಿಯಡ್, ಜಸ್ಟ್ ಫೈನಲ್ ಇಯರ್ಲೆಲ್ಲ ಇರುವಾಗ 77ರಲ್ಲಿ.
ಹಾಂ. ಹ್ಞೂ ಹ್ಞೂ. ಇದರಲ್ಲಿ ಇನ್ನೂ ಯಾವ್ದಾದ್ರು ಫೋಟೋ ತೋರಿಸುವಂಥದ್ದು ಇನ್ನೂ ಇಲ್ಲಿ ಇಲ್ಲೇನೋ ತೋರಿಸಿ, ಇದನ್ನು ತೋರಿಸ್, ಇದೆಲ್ಲ ಏನು ತೋರಿಸುವಂಥ?
ಇಲ್ಲ, ಅಷ್ಟೇ ತೋರಿಸ್ತಾ ಇಲ್ಲ. ಇದೆಲ್ಲ ಟೂರ್ಗೆ ಹೋದಾಗ ತೆಗ್ದಿದ್ದು ಕೆಲವೆಲ್ಲ ಇದೆ.
ಹಾಂ, ಟೂರಿಗೆ ನೀವು ವಿದೇಶಕ್ಕೆಲ್ಲ ಹೋಗಿದ್ದೀರಾ?
US ಒಂದು ಹೋಗಿ ಬಂದ್ವಿ
ಅಮೇರಿಕಾಕ್ಕೆ ಒಂದ್ಸಲ ಹೋಗಿ ಬಂದೆ.
ಅಮೇರಿಕಕ್ಕೆ ಯಾವಾಗ ಹೋದೆ?
ಟೂರಲ್ಲಿ.
ನೀವು ಹೋಗಿದ್ರು ಒಟ್ಟಿಗೆ?
ಹಾ, ಹೌದು, ರಿಟೈರ್ ಆದ್ಮೇಲೆ.
ಯಾಕೆ ಹೋದ್ರಿ? ಯಾಕೆ?
ಸುಮ್ಮನೆ ಹಾಗೆ ಒಂದು ಟ್ರಿಪ್ ತರ ಹೋಗಿ
ಅವ್ರಿಗೆ ತುಂಬಾ ಇಷ್ಟ ಆಯ್ತು
ಹಾಂ, ಇದು
ನನಗೆ USA ಬಗ್ಗೆ ಒಂದು
US.
ಕಂಡಕ್ಟೆಡ್ ಟೂರ್, ಕಂಡಕ್ಟೆಡ್ ಟೂರ್ ಅದು ಕೊರೋನಾದ ಮೊದಲಲ್ಲಿ,
ವಿಶೇಷ ಕಂಡಕ್ಟೆಡ್ ಟೂರ್.
ಆಮೇಲೆ ಮೊದಲು
19ರಲ್ಲಿ, ಹೌದು, 2019 ಮೇನಲ್ಲಿ, ಹೌದು ಹೌದು.
ರಿಟೈರ್ಡ್ ಆದಮೇಲೆ. ರಿಟೈರ್ಡ್ ಆಗ ಎಷ್ಟು ಲಕ್ಷ ಖರ್ಚಾಯ್ತು ಆಗ?
ಆಗ ಇಬ್ಬರಿಂದ ಒಟ್ಟೊಂದು 5 ಲಕ್ಷ ಖರ್ಚು.
ಅದು ಕಂಡಕ್ಟರ್ ಟೂರ್ ಒಟ್ಟಿಗೆ ಹೋಗಿದ್ದೀರಿ.
ಹೌದು ಹೌದು ಹೌದು, ಹೋಗಿದ್ದು 12 ಡೇಸ್ದು.
ಹ್ಞೂ.
ಅಮೇರಿಕಾ ನೋಡ್ಬೇಕು ಅಂತ ಬಾಲ್ಯದಿಂದಲೂ ಒಂದು ಏನೋ ಒಂದು ಕನಸದು, ಏನೋ ಒಂದು ಫ್ಯಾಸಿನೇಷನ್.
ಕನಸ. ಹ್ಞೂ. ಆಗ ಮಕ್ಕಳು ಎಲ್ಲಿದ್ದರು ಅವರು? ನಿಮ್ಮ ಮಕ್ಕಳು ಅವರು ಒಬ್ಬರು ಮದುವೆ ಆಗಿತ್ತು ಇಬ್ಬರಿಗೂ ಅಲ್ಲ?
ಮಕ್ಕಳು ಮದುವೆ ಆಯ್ತು,
ಹೌದು,
ಮಗಳ ಮದುವೆ
ಮಗಳು ಮದುವೆ ಆದ
ಮಗಳು ಮದುವೆ ಆಗಿತ್ತು, ಮಗ
ಆಗಿತ್ತು, ಮಗ ಅವನ ಪಾಡಲ್ಲಿ.
ಅವರು ಬಂದಿರಲಿಲ್ಲ.
ಅವನು ಕೆಲಸದಲ್ಲಿದ್ದ.
ಇದು ಯಾವ ಕಂಪನಿ ಮೂಲಕ ಹೋದ್ರಿ ಮೇಡಮ್?
Thomas Cook.
Thomas Cook.
ಆ ಥಾಮಸ್ ಕುಕ್ಕಲ್ಲಿ. ಓಕೆ, ಅದರ ನೆನಪುಗಳಿದೆ. ಅದು ಒಂದೇ ಅಮೇರಿಕ ಮಾತ್ರ ಮತ್ತು ಅದರಲ್ಲಿ ಎಲ್ಲ ಪ್ರದೇಶಗಳಲ್ಲಿ ನೀವು ಅಲ್ಲಿ ಅಮೇರಿಕದ ವ್ಯಂಗ್ಯಚಿತ್ರಗಳನ್ನೇನು ಆಗ ಗಮನಿಸಿದ್ರಿ ಏನಾರು?
ಮಾತ್ರ ಮಾತ್ರ ಅಷ್ಟೇ ಅಷ್ಟೇ. ಇಲ್ಲ, ಹೋಗಿದ್ದ 12 ದಿವಸಕ್ಕೆ
ಹಾಂ
9.
ಹೆಕ್ಟಿಕ್ ಟೂರ್ ಅದು, ಆಗ್ಲಿಲ್ಲ.
ಹಾಂ
ಈಗ ಇಂಟರ್ನೆಟ್ ಎಲ್ಲ ಇರೋದ್ರಿಂದ ಆ ಎಡಿಟೋರಿಯಲ್ ಕಾರ್ಟೂನ್ಸ್ ಅಮೆರಿಕನ್ ಇದರಲ್ಲಿ ವಾಷಿಂಗ್ಟನ್ ಎಕ್ಸ್ಪ್ರೆಸ್ ಇದರಲ್ಲಿದ್ದೆಲ್ಲ ನೋಡ್ತಾ ಇರ್ತೀವಿ ನಾವು.
ಹಾಂ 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 ಹಾಂ
ಆದ್ರೆ ಆ ಮಟ್ಟ ನಮ್ಗೆ
ಹಾಂ ಕಷ್ಟ.
ಕಷ್ಟ ಬಹಳ. ಅದವರೆಲ್ಲ ತುಂಬಾ ಪ್ರೊಫೆಷನಲ್ಸ್.
ಹಾಂ, ಪ್ರೊಫೆಷನಲ್ ಅವ್ರ ಆರ್ಟಿಸ್ಟ್.
ಬಟ್ ಅವರ ಅಪ್ರೋಚ್ ಏನು ಅಂತ ಒಂದು ತಿಳ್ಕೊಳಕ್ಕೆ ಒಂದು ಅವಕಾಶ.
ಹ್ಞೂ ಹಾಂ, ಓಕೆ. ಇನ್ನು ಯಾರು ಆಲ್ಬಮ್ ತೋರಿಸ್ಲಿಕ್ಕೆ ಇದಿಲ್ಲಲ್ಲ?
ಇಲ್ಲ ಇಲ್ಲ ಸರ್.
ಓಕೆ.